Hi friends, ನಾನು M K from Star Kannada Facts YouTube channel. ಇವತ್ತೊಂದು ಸ್ವಲ್ಪ ಸ್ಪೋರ್ಟ್ಸ್ ನ್ಯೂಸ್ ಕಡೆ ಹೋಗೋಣ, ಯಾಕೆಂದರೆ ಇವತ್ತು I P L start ಆಗ್ತಾ ಇದೆ. So first match R C B Chennai match ಇದೆ. ಸೊ ಅದಕ್ಕೆ ಸ್ವಲ್ಪ I P ಎಲ್ಸಲ್ಲಿ ಕೆಲವೊಂದು ರೂಲ್ಸ್ಗಳನ್ನ ಚೇಂಜ್ ಮಾಡಿದ್ದಾರೆ. ಆ ರೂಲ್ಸ್ ಯಾವುವು, ಮೇನ್ ಮೂರು ರೂಲ್ಸ್ಗಳನ್ನ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ಫಸ್ಟ್ ಒಂದು ಎಸ್ ಆರ್ ಎಸ್ ಅಂತೇಳಿ, ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಅಂತ ಹೇಳಿ, ಮತ್ತೊಂದು ಬೌನ್ಸ್ ಬಗ್ಗೆ ಮೂರು ರೂಲ್ಸ್ ಇದೆ. ಅದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಸ್, ಅದಕ್ಕೂ ಮೊದಲೇ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ಗೆ ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ವಿಡಿಯೋ ನಿಮಗೆ ಆದಷ್ಟು ಬೇಗ ಸಿಗುತ್ತೆ. ಫ್ರೆಂಡ್ಸ್, ಮೊದಲನೇದಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಬಗ್ಗೆ ಮಾತಾಡೋಣ. ಇಂಪ್ಯಾಕ್ಟ್ ಪ್ಲೇಯರ್ ಅಂದರೆ ಲಾಸ್ಟ್ ಇಯರ್ ಕೂಡ ಇತ್ತು ಲೆವೆನ್ ಪ್ಲಸ್ ಒನ್ ಅಂತ ಹೇಳಿ, ಎಮರ್ಜೆನ್ಸಿ ಪ್ಲೇಯರ್ ಆಗಿ ಯಾವ ಟೈಮಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದಿತ್ತು. ಅದೇ ರೀತಿ ಈ ವರ್ಷ ಕೂಡ ಕಂಟಿನ್ಯೂ ಆಗ್ತಿದೆ. ಅದೇನಂದರೆ ಟಾಸ್ ಟೈಮಲ್ಲಿ ಏನು ಸ್ಕ್ವಾಡ್ ಜೊತೆಗೆ ಪ್ಲಸ್ ಫೋರ್ ಮೆಂಬರ್ಸ್ನ ಫೋರ್ ಪ್ಲೇಯರ್ಸ್ನ ನಾವಲ್ಲಿ ಲೀಸ್ಟಲ್ಲಿ ಕೊಟ್ಟಿರಬೇಕಾಗುತ್ತೆ ಅವರು ಟೀಮ್ ಕ್ಯಾಪ್ಟನ್. ಸೊ ಅದೇ ರೀತಿ ಏನು ಅಂದರೆ ಯಾರೋ ಒಬ್ಬ ಪ್ಲೇಯರ್ನ ಯೂಸ್ ಮಾಡ್ಕೋಬೋದು. ಬಟ್ ಮತ್ತೊಂದು ರೂಲ್ಸ್ ಏನಾಗಿದೆ ಅಂದರೆ ಸ್ಕ್ವಾಡಲ್ಲಿ ಫೋರ್ ಫಾರಿನ್ ಪ್ಲೇಯರ್ಸ್ ಇದ್ದರೆ ಮತ್ತೊಬ್ಬ ಫಾರಿನ್ ಪ್ಲೇಯರ್ನ ಆಡಿಸೋ ಹಾಗಿಲ್ಲ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಫಾರಿನ್ ಪ್ಲೇಯರ್ನ ಆಡ್ಸೋಂಗಿಲ್ಲ, ಇಂಡಿಯನ್ ಪ್ಲೇಯರ್ಸೇ ಆಡಿಸ್ಬೇಕಾಗುತ್ತೆ. ಸೊ ಸ್ಕ್ವಾಡಲ್ಲಿ ಏನಾದ್ರು ಫೋರ್ ಫಾರಿನ್ ಪ್ಲೇಯರ್ಸ್ ಇದ್ದರೆ ನೀವು ಯಾವ್ದಾದ್ರು ಫಾರಿನ್ ಪ್ಲೇಯರ್ಸ್ನೇ ರಿಮೂವ್ ಮಾಡಿ ಫಾರಿನ್ ಪ್ಲೇಯರ್ನ ಆಡಿಸ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಎರಡನೇ ರೂಲ್ ಸಪ್ರೇಟ್ ಏನಪ್ಪ ಅಂದರೆ ಬೌನ್ಸ್ಗೆ ಸಂಬಂಧಪಟ್ಟಿದ್ದು. ಲಾಸ್ಟ್ ಇಯರ್ ಏನಾಗಿತ್ತು ಅಂದರೆ ಓವರಿಗೆ ಒಂದು ಬೌನ್ಸ್ ಹಾಕೋದಕ್ಕೆ ಮಾತ್ರ ಅವಕಾಶ ಇತ್ತು. ಸೊ ಈ ವರ್ಷ ಏನಪ್ಪ ಅಂದರೆ ಎರಡು ಬೌನ್ಸ್ ಹಾಕೋದಕ್ಕೆ ಅಲೋ ಮಾಡಿದ್ದಾರೆ. ಸೊ ಬೌಲರ್ ಯಾವಾಗ ಬೇಕಾದರೂ ಎರಡು ಬೌನ್ಸರ್ನ ಈ ವರ್ಷ ಹಾಕ್ಬೋದು. ಸ್ವಲ್ಪ ಟಫ್ ಆಗಿರುತ್ತೆ ಬ್ಯಾಟ್ಸ್ಮನ್ಗಳಿಗೆ, ಯಾಕಂದರೆ ಇಷ್ಟು ವರ್ಷ ಏನಾಗಿತ್ತು ಅಂದರೆ ಬ್ಯಾಟ್ಸ್ಮನ್ ಗೇಮ್ ಅಂತ ಆಗಿತ್ತು. ಟಿ ಟ್ವೆಂಟಿ ಒಂದು ಶಾರ್ಟ್ ಫಾರ್ಮೆಟ್ ಆಗಿರೋದ್ರಿಂದ ಹೊಡಿಬಡಿ ಬ್ಯಾಟ್ಸ್ಮನ್ಗಳಿಗೆ ಸ್ವರ್ಗ ಅಂತ ಹೇಳ್ತಾ ಇದ್ರು. ಸೊ ಸ್ವಲ್ಪ ಬ್ಯಾಟ್ಸ್ಮನ್ಗೆ ಟಫ್ ಇರಲಿ ಅಂತ ಎರಡು ಬೌನ್ಸರಿಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನ ಎಕ್ಸ್ಪೆರಿಮೆಂಟ್ ಕೂಡ ಸೈಯದ್ ಮುಷ್ತಾಕ್ ಅಲಿ ಟಿ ಟ್ವೆಂಟಿ ಟೂರ್ನಿಗಳಲ್ಲಿ ಕೂಡ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ರು ಎರಡು ಬೌನ್ಸರ್. ಅದು ಸಕ್ಸಸ್ ಆಗಿರೋ ಕಾರಣದಿಂದಾಗಿ I P L ಈ ವರ್ಷ ತರ್ತಾ ಇದ್ದಾರೆ. ನೋಡಬೇಕು ಯಾವ ರೇಂಜಿಗೆ ಟಫ್ ಇರುತ್ತೆ, ಯಾವ್ಯಾವ ಬೌಲರು ಡೆಡ್ಲಿ ಬೌಲರ್ಸ್ ಇದ್ದಾರೆ, ಅವರೆಲ್ಲ ಯೂಸ್ ಮಾಡ್ಕೊಂಡೇ ಮಾಡ್ಕೊತಾರೆ, ನೋಡೋಣ. ಇವತ್ತು ಸಂಜೆ I P L ಇದೆ, ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನಾನಂತೂ ಸಪೋರ್ಟ್ ಮಾಡೋದು ಆರ್ ಸಿ ಬಿಗೆ. ಸೊ ಲಾಸ್ಟ್ ರೂಲ್ಸ್ ಏನಪ್ಪ ಅಂದರೆ ಎಸ್ ಆರ್ ಎಸ್ ರೂಲ್ಸ್ ಬಗ್ಗೆ ಮಾತಾಡೋಣ. ಸೊ ಲಾಸ್ಟ್ ಇಯರ್ ಏನಾಗಿತ್ತು ಅಂದರೆ ಡಿ ಆರ್ ಎಸ್ ಇತ್ತು. ಡಿ ಆರ್ ಎಸ್ ಏನು ಅಂದರೆ ಸಮ್ಟೈಮ್ಸ್ ತುಂಬ ಟೈಮ್ ತೊಗೊತಾ ಇತ್ತು. ಈಗ ಬೌಂಡ್ರಿ ಲೈನಲ್ಲಿ ಆಗಿರ್ಬೋದು, ಎಲ್ ಬಿ ಡಬ್ಲ್ಯೂ ಆಗಿರ್ಬೋದು, ತುಂಬ ಟೈಮ್ ಯಾವುದೇ ರಿವ್ಯೂ ತೊಗೊಂಡಾಗ ತುಂಬ ಟೈಮ್ ತೊಗೊತಾ ಇತ್ತು. ಆ ಟೈಮ್ನ ಕಡಿಮೆ ಮಾಡಬೇಕು, ಮ್ಯಾಚ್ ಟೈಮ್ ಇನ್ ಟೈಮಿಗೆ ಮ್ಯಾಚ್ ಫಿನಿಶ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಎಸ್ ಆರ್ ಎಸ್ ಅಂತ ತಂದಿದ್ದಾರೆ. ಇದೇನು ಮಾಡುತ್ತೆ ಅಂದರೆ ಇದೊಂದು ಮಾನಿಟರಿಂಗ್ ಸಿಸ್ಟಮು. ಇದು ಆ್ಯಕ್ಚುಲಿ ಏನಂದರೆ ನಾರ್ಮಲ್ ವ್ಯೂವರ್ಸ್ ಆಗಿದ್ದರೆ, ನಾವು ಯಾವುದೊಂದು ಡೈರೆಕ್ಟ್ ಹೋಗ್ತೀನಿ ಮ್ಯಾಚ್ ನೋಡ್ತೀನಿ ಅನ್ನೋರಿಗೆ ಈ ರೂಲ್ಸ್ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗಿರಲ್ಲ. ಇನ್ ಡೆಪ್ತ್ ಆಗಿ ಯಾರು ಕ್ರಿಕೆಟ್ ರೂಲ್ಸ್ನ ಅರ್ಥ ಮಾಡ್ಕೊಂಡು ನೋಡ್ತಾರೋ ಅವ್ರಿಗೆ ಮಾತ್ರ ಈ S R S rules apply ಆಗಿದೆ ಅಂತೇಳಿ ಗೊತ್ತಾಗುತ್ತೆ. ಸೊ ಇವಾಗ ಏನಪ್ಪ ಅಂದರೆ ಹಾಗೆ ಡೈರೆಕ್ಟ್ ಥರ್ಡ್ ಥರ್ಡ್ ಅಂಪೈರೇ ಎಲ್ಲ ಮಾನಿಟರ್ ಮಾಡ್ತಾರೆ, ಒಂದೇ ಸ್ಕ್ರೀನ್ ಡಿಸ್ ಡಿಸ್ಪ್ಲೇಲ್ ಆಗುತ್ತೆ. ನಾನು ಕೆಲವೊಂದಿಷ್ಟು ಫೋಟೋಸ್ ಹಾಕ್ತೀನಿ ಲಾಸ್ಟ್ ಇಯರ್ ಹೇಗಿತ್ತು ಅಂತ. ಈ ವರ್ಷ ಮತ್ತೆ ಸ್ವಲ್ಪ ಚೇಂಜಸ್ಗಳು ಆಗುತ್ತೆ, ನೋಡಬೇಕು. ಬಟ್ ಏನಂದ್ರೆ ಇನ್ ಡೆಪ್ತ್ ನೋಡೋರಿಗೆ ಮಾತ್ರ ಈ ರೂಲ್ಸ್ನ ಗೊತ್ತಾಗುತ್ತೆ, ಎಸ್ ಆರ್ ಎಸ್ ರೂಲ್ಸ್ ಹೇಗಿದೆ ಅಂತೇಳಿ. ಸೊ ಇವಿಷ್ಟು ಈ ವರ್ಷ I P ಎಲ್ನಲ್ಲಿ ಮಾಡಿದಂಥ ರೂಲ್ಸ್ ಅಪ್ಡೇಟ್ಗಳಾಗಿದ್ದು. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನು ಬೇಜಾರಿಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.